ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ತರಗತಿಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಹಿಂದಿನ ತರಗತಿಯಲ್ಲಿ 8 ಕೌಶಲ್ಯಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಮೊದಲ ಕೌಶಲ್ಯ ಯಾವುದು? ಪಾಠ ಪರಿಚಯಿಸುವ ಕೌಶಲ್ಯ. ಎರಡನೇ ಕೌಶಲ್ಯ ಯಾವುದು? ವಿವರಣಾ ಕೌಶಲ್ಯ. ಮೂರನೇ ಕೌಶಲ್ಯ ಉದಾಹರಣಾ ಕೌಶಲ್ಯ. ನಾಲ್ಕನೇ ಕೌಶಲ್ಯ ನಿರ್ಣಯ ಪ್ರಶ್ನಿಸುವ ಕೌಶಲ್ಯ. ಐದನೇ ಕೌಶಲ್ಯ ಆಶೋಧನಾತ್ಮಕ ಕೌಶಲ್ಯ. ಆರನೇದು ಉದ್ದೀಪನ. ಏಳನೇದು ಪುನರ್ಬಲನ. ಅದೇ ರೀತಿ ಕೊನೆಯ ಕೌಶಲ್ಯ ಯಾವುದು? ಕಪ್ಪೋಲಯ ಕೌಶಲ್ಯ. ಹಾಗಾದರೆ ವಿದ್ಯಾರ್ಥಿಗಳೇ, ಕಪ್ಪೋಲಯ ಕೌಶಲ್ಯವನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ಅದನ್ನು ಮಾಡಿಸ್ಕೊಂಡು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಂತ ಈ ಕೌಶಲ್ಯ ಬಗ್ಗೆ ತಿಳ್ಕೊಳ್ಳೋಣ. ಘಟಕ ಯಾವುದಪ್ಪ ಅಂದರೆ ಚತುರ್ಭುಜಗಳು ಘಟಕ, ಉಪಘಟಕ, ಚತುರ್ಭುಜಗಳ ವಿಧಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಕಪ್ಪೋಲ ಕೌಶಲ್ಯದಲ್ಲಿ ಮುಖ್ಯವಾಗಿ ಏನಿರಬೇಕು? ಅಕ್ಷರಗಳು ನೇರ ಮಟ್ಟಕ್ಕೆ ಇರಬೇಕು. ಯಾವ ರೀತಿ ಇರಬೇಕು? ಅಕ್ಷರಗಳು ಮುಖ್ಯವಾಗಿ ನೇರ ಮಟ್ಟಕ್ಕೆ ಇರಬೇಕು. ಅಕ್ಷರಗಳು ನೇರ ಮಟ್ಟಕ್ಕೆ ಇರಬೇಕು. ಮತ್ತು ಮುಖ್ಯವಾಗಿ ಅಕ್ಷರಗಳ ಗಾತ್ರ ಕ್ರಮಬದ್ಧವಾಗಿರಬೇಕು. ಅಕ್ಷರಗಳು ನೇರ ಮಟ್ಟಕ್ಕೆ ಇರಬೇಕು, ಅಕ್ಷರಗಳ ಗಾತ್ರ ಕ್ರಮಬದ್ಧವಾಗಿರಬೇಕು, ಅಕ್ಷರಗಳು ಮುಖ್ಯವಾಗಿ ಮತ್ತು ಅಚ್ಚುಕಟ್ಟಾಗಿರಬೇಕು, ಎಲ್ಲರಿಗೂ ಅರ್ಥವಾಗುವಂತೆ ಇರಬೇಕು. ಯಾಕಂದರೆ ಅಕ್ಷರಗಳಲ್ಲಿ ಮುಖ್ಯವಾಗಿರುತ್ತದೆ. ಕರೆಕ್ಟಾಗಿ ಬರೆದ್ರೆ ವಿದ್ಯಾರ್ಥಿಗಳಿಗೆ ಕರೆಕ್ಟಾಗಿ ಅರ್ಥವಾಗುತ್ತದೆ, ಇಲ್ಲಾಂದರೆ ಕರೆಕ್ಟ್ ಸರಿಯಾಗಿ ಅರ್ಥವಾಗೋದಿಲ್ಲ. ಮುಖ್ಯವಾಗಿ ಘಟಕಾಂಶಗಳಲ್ಲಿ ಎಲ್ಲ ಅಕ್ಷರಗಳ ಘಟಕಾಂಶಗಳು ಸಹ ಇದರಲ್ಲಿ ಇರಬೇಕು. ಅಕ್ಷರಗಳ ಘಟಕಾಂಶಗಳು ಸಹ ಇಲ್ಲಿ ಈ ಕಪ್ಪೋಲೆ ಕೌಶಲ್ಯದಲ್ಲಿ ಇರಬೇಕು. ಮುಖ್ಯವಾಗಿ ಚತುರ್ಭುಜಗಳಂದೇ, ಚತುರ್ಭುಜಗಳಲ್ಲಿ ಎಷ್ಟು ವಿಧಗಳು? ಮುಖ್ಯವಾಗಿ ತ್ರಾಪಿಜ್ಯ, ವಜ್ರಾಕೃತಿ ಅವೆಲ್ಲ ಬರುತ್ತವೆ. ಮುಖ್ಯವಾಗಿ ಚತುರ್ಭುಜ ಅಂದ್ರೇನು? ಆತ್ಮ ವಿದ್ಯಾರ್ಥಿಗಳು, ಯಾವ ಆಕೃತಿ ಇದು? ಚತುರ್ಭುಜ ಆಕೃತಿ. ಇಲ್ಲಿ ಇದೊಂದು ಎ ಒಂದು ಬಿಂದು, ಬಿ ಒಂದು ಬಿಂದು, ಸಿ ಒಂದು ಬಿಂದು, ಡಿ ಒಂದು ಬಿಂದು. ಇಲ್ಲಿ ಮುಖ್ಯವಾಗಿ 4 ಬಿಂದುಗಳವ. ಇವಕ್ಕೆ ಕರಿತೀವಿ? ಶೃಂಗ ಬಿಂದುಗಳನ್ನು ಸಹ ಕರಿತೀವಿ, ಶೃಂಗಗಳನ್ನು ಸಹ ಕರಿತೀವಿ, ಬಿಂದುಗಳನ್ನು ಸಹ ಕರಿತೀವಿ. ಇಲ್ಲಿ ಮುಖ್ಯವಾಗಿ ಇಲ್ಲಿ ಚತುರ್ಭುಜದ ಹೊರಕೋನಗಳ ಮೊತ್ತೆಷ್ಟು? ಚತುರ್ಭುಜದ ಹೊರಕೋನಗಳ ಮೊತ್ತೆಷ್ಟು?
360 ಡಿಗ್ರಿ. ಇದು ಮುಖ್ಯವಾಗಿ ಇರಬೇಕು. ಇಲ್ಲಿ ಮುಖ್ಯವಾಗಿ ಚತುರ್ಭುಜಗಳ ವಿಧಗಳಂದೆ. ಏನು ಮುಖ್ಯವಾಗಿ ಚತುರ್ಭುಜಗಳ ವಿಧಗಳಂದೆ. ಅಲ್ಲಿ ಯಾವುದು? ಮೊದಲನೇದಾಗಿ ವಜ್ರಾಕೃತಿ ಅಂದೆ, ವಜ್ರಾಕೃತಿ. ಇನ್ನು ಮುಖ್ಯವಾಗಿ ಯಾವುದು? ತ್ರಾಪಿಜ್ಯ ಅಂದೆ. ವಜ್ರಾಕೃತಿ. ವಜ್ರಾಕೃತಿ ಅಂದರೆ ನಾಲ್ಕು ಬಾಹುಗಳು ಏನಾಗಿರಬೇಕು? ಸಮವಾಗಿರಬೇಕು. ನಾಲ್ಕು ಬಾಹುಗಳು ಏನಾಗಿರಬೇಕು? ಸಮವಾಗಿರಬೇಕು. ಅದಕ್ಕೆ ಏನು ಕರಿತೀವಿ? ವಜ್ರಾಕೃತಿ ಅಂತ ಕರಿತೀವಿ. ಇಲ್ಲಿ ಅಕ್ಷರ ಯಾವ ರೀತಿ ಇರಬೇಕು? ನೇರ ಮಟ್ಟಕ್ಕೆ ಇರಬೇಕು ಮತ್ತು ಗಾತ್ರಕ್ಕೆ ಅನುಗುಣವಾಗಿರಬೇಕು. ತ್ರಾಪಿಜ್ಯ. ತ್ರಾಪಿಜ್ಯ ಅಂದ್ರೆ ಇಲ್ಲಿ ಸಮಾಂತರ ಬಾಹುಗಳು ಏನಾಗಿರಬೇಕು? ಸಮವಾಗಿರಬೇಕು. ಯಾವ ರೀತಿ ಇರಬೇಕು? ಸಮಾಂತರ ಬಾಹುಗಳು ಏನಾಗಿರಬೇಕು? ಸಮವಾಗಿರಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ಚತುರ್ಭುಜಗಳ ಕೌಶಲ್ಯ ಮತ್ತು ಚತುರ್ಭುಜ ವಿಧಗಳ ಕುರಿತು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೀರಿ. ಏನಾದರೂ ಡೌಟ್ ಬಂದರೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಡೌಟನ್ನು ಸಹ ಹಾಕಬೇಕೆಂದು ಕೇಳ್ಕೊಳ್ತೇನೆ. Thank you.